ಏನಾಯ್ತು ಗೊತ್ತಾ, ಇವಾಗ ನಾವು ಬಾಲ್ಕನಿ ಲಾಕ್ ಆಗ್ಬಿಟ್ಟಿದೀವಿ. ಕಿರಣ್ ಬಂದ್ರು ಫೈನಲಿ. ಅರ್ಧ ಗಂಟೆ ಇಲ್ಲೇ. ತುಂಬಾ ಚೆನ್ನಾಗಿದೆ ಬಟ್ಟೆ, ಸಾಫ್ಟ್ ಆಗಿ. ಚಾಕ್ಲೇಟ್ ಯಾರು ಕೊಟ್ರು? ತೊಳ್ಕೊಂಬರೋಣ ಅಂತ ಹೋಗೋಷ್ಟಿಗೆ ನೋಡಿ ನನ್ನ ಪರಿಸ್ಥಿತಿ. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು ಕಿರಣ್ ಸಡನ್ನಾಗಿ ಕಾಲ್ ಮಾಡಿದ್ರು, ಆಫೀಸಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಒಂದು ಐದು ನಿಮಿಷಕ್ಕೆ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾರೆ. ಸೊ ಇವತ್ತು ಅಡುಗೆ ಕೂಡ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಯಾಕಂದ್ರೆ ಅವ್ರು ಸ್ವಲ್ಪ ಬೇಗನೆ ಬಂದರು. ಇವತ್ತು ನಾನು ಏನೋ ಕರ್ಕೊಂಡು ಸಾಯಂಕಾಲ ಮೇಲೆ ಹೋಗಿದ್ದೆ. ಒನ್ ಅವರ್ ಚೆನ್ನಾಗಿ ಆಟ ಆಡಿದ್ಲು ಅಲ್ಲೇ. ಆದ ಮೇಲೇ ಟೈಮ್ ಹೋಗ್ಬಿಡ್ತು. ಸ್ವಲ್ಪ ತಣ್ಣ ಗಾಳಿ ಇತ್ತಲ್ಲ, ನನಗೂ ಸ್ವಲ್ಪ ಇನ್ನೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತು. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ಅಲ್ಲೇ ಇದ್ವಿ. ಇವಾಗ ಅಡುಗೆ ಸ್ವಲ್ಪ ಲೇಟ್ ಆಗಿದೆ. ಇವಾಗ ಜಸ್ಟ್ ಹಾಲು ಬಂದಿದೆ, ಕಾಯಕ್ಕಿಟ್ಟಿದ್ದೀನಿ. ಅಡುಗೆ ಮಾಡೋಣ ಅಂತ ಇನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡೋದು ಅನ್ನೋದೇ ಆಗ್ಬಿಟ್ಟಿರುತ್ತೆ. ಸೊ ಕಿರಣ್ ಕೇಳಿದ್ರೆ ಚಪಾತಿ ಐಟಮ್ ಏನಾದರೂ ಆ ಥರ ಮಾಡು ಅಂತ ಹೇಳಿದ್ರು. ಸೊ ಚಪಾತಿ ಮಾಡೋಣ ಅನ್ಕೊಂಡಿದ್ದೀನಿ. ಅದ್ರ ಜೊತೆ ಏನು ಪಲ್ಯ ಮಾಡ್ತೀನಿ ಅದನ್ನ ಶೇರ್ ಮಾಡ್ತೀನಿ. ಇವಾಗ ಜಸ್ಟ್ ಮಿಲ್ಕ್ ಬಂತು, ಕಾಯಿಸಕ್ಕೆ ಇಟ್ಟಿದ್ದೀನಿ. ಇಲ್ಲಿ ರೈಸ್ ಕೂಡ ಇಟ್ಟಿದ್ದೀನಿ, ಬರೀ ಚಪಾತಿ ಅಷ್ಟೇ. ಏನು ನನಗೂ ರೈಸ್ ತಿನ್ಬೇಕು ಅನ್ಸುತ್ತೆ, ಕಿರಣ್ ಚಪಾತಿ ತಿನ್ಬೇಕು ಅನಿಸ್ತಿದೆ. ಸೊ ಅದಕ್ಕೆ ಎರಡೂ ಮಾಡ್ಬಿಡೋಣ ಅಂತ. ರೈಸ್ ಇದ್ದರೆ ಇರುತ್ತೆ, ಏನಾಗೂ ತಿನ್ನಿಸ್ಬೋದು. ಸೊ ಇದು ಚೌಳೆಕಾಯಿ ಇದೆ. ಈ ಚೌಳೆಕಾಯಿಯಿಂದ ಏನಾದರೂ ಪಲ್ಯ ಮಾಡೋಣ ಅಂತ. ಸೊ ಯಾ ನೋಡೋಣ, ಶೇರ್ ಮಾಡ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಇದು ತೊಳ್ಕೊಂಬರೋಣ ಅಂತ ಹೋದೆ, ಇಷ್ಟೊತ್ತು ಇಲ್ಲೇ ಇದ್ದಿದ್ದು. ತೊಳ್ಕೊಂಬರೋಣ ಅಂತ ಹೋಗೋಷ್ಟಿಗೆ ನೋಡಿ ನನ್ನ ಪರಿಸ್ಥಿತಿ. ಒಂದು ಐದು ಸೆಕೆಂಡ್ ಅಷ್ಟೇ ಇಲ್ಲೇ ಹೋಗಿ ತೊಳೆದಿದ್ದು. ಏನು ಮಾಡೋಕ್ಕಾಗಲ್ಲ, ಟೈಮ್ ಹಂಗೆ. ಬಟ್ ತುಂಬ ದಿನ ಆಯ್ತು ಹಾಲು ಚೆಲ್ಲಿರಲಿಲ್ಲ. ಸೊ ಇದು ಆಯಿತು. ಇದನ್ನು ಇದು ನಮ್ಮ ಮನೆ ಎದುರುಗಡೆ ನೇಬರ್ ಒಂದ್ಸರಿ ಮಾಡಿ ಕೊಟ್ಟಿದ್ರು. ಇದರಿಂದ ಅವರು ಚೆನ್ನಾಗಿ ಮಾಡಿದರು. ಅದಕ್ಕೆ ಇನ್ನೊಂದ್ಸರಿ ನಾನು ಟೇಸ್ಟ್ ಇತ್ತಲ್ಲ, ಸೊ ಅದಕ್ಕೆ ಮಾಡೋಣ ಅಂತ. ಸೊ ಇವಾಗ ಚಪಾತಿ ಹಿಟ್ಟು ಕಲಸಿದ್ದೀನಿ. ಇನ್ನೇನು ಪಲ್ಯ ಮಾಡಬೇಕು. ಒಂದು ಎರಡು ಪಾರ್ಸಲ್ ಬಂದಿದೆ, ಅದು ಬೇರೆ ಓಪನ್ ಮಾಡೋಕ್ಕಿದೆ. ಅದಕ್ಕೆ ಏನು ಆವಾಗಿಂದ ಓಪನ್ ಓಪನ್ ಅಂತ ಓಡಾಡ್ತಾ ಇದ್ದಾಳೆ. ಸೊ ನಂದು ಅಡುಗೆ ಆಗ್ಬಿಟ್ರೆ ಆರಾಮಾಗಿ ಓಪನ್ ಮಾಡ್ಬೋದು ಅಂತ. ಓಕೆ, ಸೊ ಇಲ್ಲಿ ಚಪಾತಿ ಹಿಟ್ಟು ರೆಡಿ ಇದೆ, ಬೇಗ ಪಲ್ಯ ಮಾಡ್ಬಿಡೋಣ. ಸೊ ಪಾರ್ಸಲ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಎರಡು ಪಾರ್ಸಲ್ ಬಂದಿದೆ. ಫಸ್ಟ್ ಒಂದು ಓಪನ್ ಮಾಡ್ತಾ ಇದೀವಿ. ಇನ್ನು ಅಡುಗೆ ಕಲ್ಸಿಟ್ಟು ಬಂದಿದ್ದೀನಿ ಚಪಾತಿ, ಇನ್ನು ಮಾಡ್ಬೇಕು ಪಲ್ಯ. ಏನು ಓಪನ್ ಓಪನ್ ಎತ್ತು. ಸೊ ಇದು ಬಂದು ಮನೆಯಲ್ಲೇ ವ್ಯಾಫಲ್ ಮಾಡ್ಕೊಳಕ್ಕೆ. ಮೊನ್ನೆ ಆರ್ಡರ್ ಮಾಡ್ಕೊಂಡು ತಿಂದ್ವಲ್ಲ ಆಚೆ ವ್ಯಾಫಲ್. ಸೊ ಕಿರಣ್ ಹೇಳಿದ್ರು ಮನೇಲೇ ಮಾಡ್ಕೊಂಡು ತಿನ್ಬೋದಲ್ಲ ನಾವು, ಏನಕ್ಕೆ ಅಂತ. ಸೊ ತರಿಸಿದ್ದಾರೆ. ಇದು ನೋಡಿ, ಎಷ್ಟಾಯ್ತು ಕಿರಣ್ ಇದು?
ಗೊತ್ತಿಲ್ಲ, ನೋಡ್ಬೇಕು.
ಆನ್ಲೈನ್ ಥೌಸಂಡ್ ಆಗಿರ್ಬೇಕಲ್ಲ. ಸೊ ಈ ಥರ ಇದೆ. ಹ್ಮ್. ಹಿಂಗಿದೆ ಹೀಗೆ. ನೀವು ವ್ಯಾಫಲ್ ಹಾಕಿ ಬ್ಯಾಟರ್ ಸಿಗುತ್ತೆ, ಅದು ಮಿಕ್ಸ್ ಮಾಡಿ ಹಾಕ್ಬೋದು. ಇಯಾನಾಗೂ ಅವಾಗ ಅವಾಗ ಸ್ನ್ಯಾಕ್ಸ್ ಥರ ಅವಳಿಗೂ ಮಾಡ್ಕೊಡ್ಬೋದು, ಅವಳಿಗೂ ಇಷ್ಟ. ಸೊ ಅದಕ್ಕೆ ಮನೆಯಲ್ಲೇ ಮಾಡಿ ಕೊಡೋಣ, ಅವಳಿಗೂ ನಮಗೂ ಆಗುತ್ತೆ ಅಂತ ಇದು ತರಿಸಿದ್ದೀವಿ. ನೋಡೋಣ, ಯೂಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಇದೆ ಅಂತ. ಲಿಂಕ್ ಕೂಡ ನಾನು ಶೇರ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಇನ್ ಕೇಸ್ ನೀವು ಪರ್ಚೇಸ್ ಮಾಡಬೇಕಂದ್ರೆ ಚೆಕ್ ಮಾಡಿ ಲಿಂಕ್ನ. ಸೊ ಇನ್ನೊಂದು ಪಾರ್ಸಲ್ ಇದೆ, ಅದು ಓಪನ್ ಮಾಡೋಣ. ಹ್ಞೂ ಕಸ ಮಾಡಬಾರ್ದಮ್ಮ. ಸೊ ಇನ್ನೊಂದು ಪಾರ್ಸೆಲ್ ಬಂದಿದೆ. ಏನಿದೆ ಗೊತ್ತಿಲ್ಲ ನನಗೂ. ಬಟ್ಟೆ. ಓಕೆ, ಈ ಥರ ಈ ಟೈ ಕೂಡ ಮಾಡ್ಕೋಬೋದು. ಫೀಡಿಂಗಿಗೆ ಕಂಫರ್ಟಬಲ್ ಆಗಿರುತ್ತೆ, ಸ್ಟ್ರೆಚಬಲ್. ಇದೊಂದು ಮತ್ತು ಇನ್ನೊಂದು ಈ ಥರ ಟಾಪ್. ಇದು ಫೀಡಿಂಗಿಗೆ ಈ ಥರ ಇರುತ್ತಲ್ಲ, ಈಸಿ ಆಗುತ್ತೆ ಫೀಡ್ ಮಾಡೋಕ್ಕೆ. ಇದಕ್ಕೆ ಒಂದು ಪ್ಯಾಂಟ್ ಕೊಟ್ಟಿದ್ದಾರೆ, ಇದು ಫುಲ್ ಸ್ಟ್ರೆಚಬಲ್. ಇದು ಪ್ರೆಗ್ನೆನ್ಸಿ ಟೈಮಲ್ಲೂ ಹಾಕೋಬೋದು, ಫುಲ್ ಕಂಫರ್ಟಬಲ್, ಎಕ್ಸ್ಪೆಂಡ್ ಆಗುತ್ತೆ. ಪ್ರೆಗ್ನೆನ್ಸಿ ಫುಲ್ ಟೈಮಲ್ಲೂ ಹಾಕೋಬೋದು, ಆಮೇಲೆ ಡೆಲಿವರಿ ಆದಮೇಲೆ ಫೀಡಿಂಗಿಗೂ ಹೆಲ್ಪ್ ಆಗುತ್ತೆ. ಸೊ ಟೂ ಇನ್ ಒನ್, ತುಂಬ ಕಂಫರ್ಟಬಲ್ ಆಗಿದೆ. ತೋರಿಸ್ತೀನಿ ಇದು ಹಾಕೊಂಡು ಯಾವ ಥರ ಇರುತ್ತೆ. ಇದನ್ನು ನಾನು Instagram ಪೇಜಿಂದ ನನಗೆ ಇದು ಬಂದಿದ್ದು. ನಾನು ಅವ್ರ ಪೇಜ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ ಕೇಸ್ ನಿಮಗೂ ಬೇಕಿದ್ರೆ ಅವ್ರ ಪೇಜ್ನ ಚೆಕ್ ಮಾಡಿ ನೀವು ಕೂಡ ಆರ್ಡರ್ ಮಾಡ್ಬೋದು. ಇನ್ನು ತುಂಬ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಇದೆ ಅವ್ರ. ನೋಡಿ ಡ್ರೆಸ್ ತುಂಬ ಚೆನ್ನಾಗಿದೆ, ಬಟ್ಟೆ ಸಾಫ್ಟಾಗಿ. ಮತ್ತು ಇದು ಪ್ರೆಗ್ನೆನ್ಸಿ ಟೈಮಲ್ಲೂ ಆಗ್ಬೋದು ಅಂತ ಹೇಳಿದ್ರೆ ಇಲ್ಲಿ ಈ ಥರ ಫುಲ್ ಇಲ್ಲಿ ಹೈ ವೆಸ್ಟ್ವರೆಗೂ ಇರುತ್ತೆ. ಆರಾಮಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಎಕ್ಸ್ಪ್ಯಾಂಡ್ ಆಗುತ್ತೆ, ಮಸ್ತ್ ಕಂಫರ್ಟಬಲ್ ಆಗಿರುತ್ತೆ. ಅದಾದಮೇಲೆ ಫೀಡಿಂಗಿಗೆ ಕೂಡ ಇಲ್ಲಿ ಈ ಥರ ಹೆಲ್ಪ್ ಆಗುತ್ತೆ, ಫೀಡಿಂಗ್ ಕೂಡ ಮಾಡ್ಬೋದು. ಇದು ಮಾತ್ರ ನಂಗೆ ಸಖತ್ ಇಷ್ಟ ಆಯ್ತು, ಸಖತ್ತಾಗಿದೆ.
ಮತ್ತು ಮತ್ತು ಇದೊಂದು ಸಕ್ಕತ್ತಾಗಿದೆ. ಬಟ್ಟೆ ಎಷ್ಟು ಸಾಫ್ಟಾಗಿದೆ ಅಂದರೆ ಫ್ಯಾಬ್ರಿಕ್ ಮಾತ್ರ ಅಲ್ಟಿಮೇಟ್. ನನಗಂತೂ ಸಖತ್ ಇಷ್ಟ ಆಯಿತು. ಇಂದ ಟೈ ಕೂಡ ಮಾಡೋಕ್ಕಿದೆ, ವೆರಿ ಕಂಫರ್ಟಬಲ್.
ಸೊ ನಾನು ಫಸ್ಟು ಆ ಜಾರಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಅದು ಸ್ವಲ್ಪ ಚಿಕ್ಕದಾಯಿತು ಅಂತ ಮತ್ತೆ ದೊಡ್ಡ ಜಾರ್ಗೆ ಶಿಫ್ಟ್ ಮಾಡಿದೆ. ಅದು ಏನು ನಾನು ಮಿಸ್ಟೇಕ್ ಮಾಡಿದ್ದೀನಿ ಅಂದರೆ, ಆ ಚೌಳೆಕಾಯಿನ ಸ್ವಲ್ಪ ಅಟ್ಲೀಸ್ಟ್ ಎರಡು ಪೀಸಾಗಿ ಮಾಡಿಬಿಟ್ಟಾದರೂ ಹಾಕ್ಬೇಕಿತ್ತು ಅಂತ ಅನಿಸ್ತು. ಸೊ ಅದಕ್ಕೆ ಸ್ವಲ್ಪ ಪೇಸ್ಟ್ ಥರ ಆಗ್ಬಿಡುತ್ತೆ ಅದು. ಚಿಕ್ಕ ಸ್ವಲ್ಪ ಕಟ್ ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ಅದನ್ನು ಚೌಳೆಕಾಯಿ ಮತ್ತು ಒಂದು ಎರಡು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದು ಅದೇ ಆ್ಯಡ್ ಮಾಡಿದ್ದೀನಿ. ಸೊ ಈ ಥರ ಆಯಿತು. ಆ್ಯಕ್ಚುಲಿ ಅದು ಈ ಥರ ಆಗಬಾರ್ದು, ಸುಮ್ಮನೆ ಒಂದೇ ರೌಂಡ್ಗೆ ಅದು ತರಿ ತರಿಯಾಗಿ ಬಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಫುಲ್ ಪೇಸ್ಟ್ ಥರ ಆಗ್ಬಿಡ್ತು. ಬಟ್ ಆದರೂ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಕಿರಣ್ ಕೂಡ ತುಂಬ ಇಷ್ಟಪಟ್ಟರು. ನೆಕ್ಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ಬೋದು, ಫಸ್ಟ್ ಟೈಮ್ ಅಲ್ಲ, ಬಟ್ ಟೇಸ್ಟ್ ಚೆನ್ನಾಗಿತ್ತು. ಸೊ ಅದಕ್ಕೆ ನಾನು ಆ ಪೇಸ್ಟ್ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ, ಒಂದು ಆನಿಯನ್ನ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿ ಆದಮೇಲೆ ಅದಕ್ಕೆ ನಾವು ಪೇಸ್ಟ್ ರೆಡಿ ಮಾಡಿದ್ವಲ್ಲ, ಅದು ಆ್ಯಕ್ಚುಲಿ ಪೇಸ್ಟ್ ಆಗಿರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಅದನ್ನು ಚೌಳೆಕಾಯಿನ ಆ್ಯಡ್ ಮಾಡಬೇಕು. ಇದು ನಾನು ಹೇಳಿದ್ನಲ್ಲ ಆವಾಗಲೇ, ನಮ್ಮ ಮನೆ ಎದುರುಗಡೆ ಅವರು ಮಾಡಿದ್ರು, ಒನ್ ಟೈಮ್ ಕೊಟ್ಟಿದ್ದರು, ಚೆನ್ನಾಗಿತ್ತು ಅಂತ ಟ್ರೈ ಮಾಡಿದ್ದು. ನನಗಂತೂ ಸಖತ್ ಇಷ್ಟ ಆಯಿತು. ಈ ಥರನೂ ವೆಜಿಟೇಬಲ್ಸಲ್ಲಿ ಆ್ಯಕ್ಚುಲಿ ವೆಜಿಟೇರಿಯನ್ಸ್ಗೆ ಇನ್ನೂ ವೆರೈಟಿ ಏನೆಲ್ಲ ಮಾಡ್ಬೋದು, ಆದರೆ ರೆಸಿಪಿ ಸ್ವಲ್ಪ ಗೊತ್ತಿದ್ದರೆ ಇನ್ನೂ ಚೆನ್ನಾಗಿ ಎಲ್ಲ ಮಾಡ್ಕೊ ತಿನ್ಬೋದು. ಆವಾಗಲೇ ಇದು ನೋಡಿದ್ಮೇಲೆ ನನಗೆ ಅನಿಸಿದ್ದು. ಬಟ್ ಇದು ಏನಂದರೆ ಆಯಿಲ್ ಜಾಸ್ತಿ ತೊ ಹಾಕ್ಬೇಕು, ಇದಕ್ಕೆ ಆಯಿಲ್ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ. ಸೊ ಅದಕ್ಕೆ ಮತ್ತೆ ಆಯಿಲ್ ಕೂಡ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಮತ್ತೆ ಅರಿಶಿನ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಟೆ. ಹಾಗೆ ಸ್ವಲ್ಪ ಇನ್ನೂ ಕುಕ್ ಆಗ್ತಾ ಇರಲಿ ಅಂತ ಹಂಗೆ ಹಿಂದೆ ಸ್ಟವ್ ಇಟ್ಟೆ. ಆಮೇಲೆ ಚಪಾತಿ ಕೂಡ ಹಾಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಚಪಾತಿ ರೆಡಿ ಮಾಡ್ತಾಯಿದ್ದೀನಿ. ಏನ ಕಿರಣ್ ಮತ್ತು ಇಬ್ಬರು ಆಟ ಆಡ್ಕೊಂಡಿದ್ದಾರೆ. ಇಲ್ಲ ಅಂದರೆ ಚಪಾತಿ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಏನು ಮಾಡ್ತಾಯಿದ್ದೀನಿ ಅನ್ನೋದೇ ಒಂದೊಂದ್ಸರಿ ಇದಾಗ್ಬಿಡುತ್ತೆ. ಯಾಕಂದರೆ ಅವಳು ಕಟ್ಟೆ ಮೇಲೆ ಕುಣ್ಸ್ಕೊಂಡು ಮಾಡ್ತಾಯಿದ್ರು ಅಲ್ಲಿ ಏನೋ ಒಂಥರ ಬಿದ್ದುಬಿಡ್ತಾಳೆ ಅನ್ನೋದು ಭಯ. ಅವಳು ಬೀಳಲ್ಲಿ ಗೊತ್ತಾಗುತ್ತೆ ಇವಾಗೆಲ್ಲ. ಕಾ ಮುಂದೆ ಬಂದರೆ ಹಿಂದೆ ಕುಣ್ಸು ಕುಣ್ಸು ಅಂತ ಹೇಳ್ತಾಳೆ, ಆ ಥರ ಕರೆದು ಅವಳಿಗೆ ಗೊತ್ತಾಗುತ್ತೆ. ಬಟ್ ಆದ್ರೂ ಸ್ವಲ್ಪ ಅದು ಇದು ಮುಟ್ಟೋದೆಲ್ಲ ಮಾಡ್ತಾ ಇರ್ತಾಳೆ. ಅದೊಂದು ಸ್ವಲ್ಪ ಟೆನ್ಷನ್ ಆಗ್ಬಿಡುತ್ತೆ, ಕಾನ್ಸಂಟ್ರೇಷನ್ ಅಲ್ಲಿ ಇಲ್ಲಿ ಹೋಗೋದಾಗ್ಬಿಡುತ್ತೆ. ಅವ್ರು ಕಿರಣ್ ಒಂದೊಂದ್ಸರಿ ಲೇ ಇವತ್ತು ಆ್ಯಕ್ಚುಲಿ ಲೇಟ್ ಆಯಿತು ಅಡುಗೆ, ಅದಕ್ಕೇ. ಇಲ್ಲಾಂದರೆ ಕಿರಣ್ ಆಫೀಸಿಂದ ಮನೆಗೆ ಬರೋಷ್ಟಕ್ಕೆ ಅಡುಗೆ ರೆಡಿ ಆಗಿಬಿಟ್ಟಿರುತ್ತೆ. ಅವಳನ್ನ ಕುಣ್ಸ್ಕೊಂಡೆ ಹಂಗೂ ಹಿಂಗೂ ಮಾಡ್ತೀನಿ. ಸೊ ಫೈನಲಿ ಅಡುಗೆ ರೆಡಿ ಆಯಿತು.
ಈ ಮೂತಿಗೇನೋ ಹಾಕ್ಸ್ಕೊಂಬಂದಿದ್ದಾಳೆ. ಏನಮ್ಮ ಇಲ್ಲೇನು ಹಚ್ಕೊಂಡು ಏನು ತಿಂದೆ ನೀನು? ನೀನು ಏನು ತಿಂದೆ? ಚಾಕ್ಲೇಟ್ ಯಾರು ಕೊಟ್ರು?
ಪಪ್ಪ ಕೊಟ್ರಾ? ಮೂತಿಗೆಲ್ಲ ಹಚ್ಕೊಂಡಿದ್ಯಾ? ಮೂಗಿಗೆಲ್ಲ ಹಚ್ಕೊಂಡ್ಬಿಟ್ಟಿದ್ಯಾ ಚಾಕ್ಲೇಟ್ನ? ಇಲ್ಲ. ಮತ್ತೇನು ಸುಮ್ಮನೆ ಹಚ್ಕೊಂಡಿದ್ದು, ತಿಂದಿಲ್ವಾ ನೀನು? ತಿಂದ ತಿಂದಿಲ್ವಾ? ಚಾಕ್ಲೇಟ್ ತಿಂದ್ರೆ ಏನಾಗುತ್ತೆ ಹೇಳು? ಹುಳ ಆಗುತ್ತೆ ಅಲ್ಲೂ. ಹಾ, ಏನಾಗುತ್ತೆ? ನೀವು ಚಪಾತಿ ತಿಂತೀಯಾ ಅನ್ನ ತಿಂತೀಯಾ? ಅನ್ನನಾ? ಅನ್ನ ತಿಂತೀಯಾ ಚಪಾತಿ ತಿಂತೀಯಾ? ಸರಿ, ಇನ್ನೇನು ಊಟ ರೆಡಿ ಆಗಿದೆ. ಇಲ್ಲಿ ಚಪಾತಿಗೆ ಕಾಯಿ ಫಸ್ಟ್ ಎಲ್ಲ ಲಟ್ಸ್ಕೊಂಡು ಇಟ್ಕೊಂಡ್ಬಿಟ್ಟೆ, ಅರ್ಧಂಬರ್ಧ ಆಗುತ್ತೆ ಅಂತ. ಸೊ ಪಲ್ಯನೂ ರೆಡಿ ಆಗಿದೆ, ಸಿಂಪಲ್ ಚೆನ್ನಾಗಾಯಿತು. ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ಊಟ ಹೇಗಾಯಿತು? ಪಲ್ಯ ಮಾಡಿದ್ನಲ್ಲ ಚೌಳೆಕಾಯ್ದು, ಇಷ್ಟ ಆಯಿತಾ? ನೆಕ್ಸ್ಟ್ ಟೈಮ್ ಮಾಡ್ಬೋದಾ? ಕಮ್ಮಿ ಬಿತ್ತಲ್ಲ ಸ್ವಲ್ಪ, ಸಖತ್ತಾಗಿತ್ತು. ಚಪಾತಿ ಜೊತೆ ಅನ್ನನೂ ಮಾಡಿದ್ದೆ. ಏನೋ ತಿಂದು ಅವಳು ಮಲ್ಕೊಂಡಿದ್ದಾಳೆ. ಮತ್ತೆ ಏನೋ ಗೊತ್ತಿಲ್ಲ, ಇವತ್ತು ಬರೀ ಪಾರ್ಸಲ್ ಮೇಲೆ ಪಾರ್ಸಲ್ ಬರ್ತಾನೆ ಇದೆ. ಏನಂದರೆ ಅಲ್ಲೊಂದು ಪಾರ್ಸಲ್ ಇದೆ, ಏನೋ ಮಲ್ಕೊಂಡಿದ್ದಾಳೆ. ಇದು ಏನಂದರೆ ಲೆನ್ಸ್ ಕಾರ್ಟ್ಗೆ ಹೋಗಿದ್ವಲ್ಲ, ಲೆನ್ಸ್ ಕಾರ್ಟ್ದು ಬಂದಿರೋದು. ಓಪನ್ ಮಾಡ್ತಿದ್ದಾರೆ ಕಿರಣ್. ಇದು ಸ್ಪೆಕ್ ಗಾಗಲ್ಸ್ ತೊಗೊಂಡಿದ್ವಲ್ಲ, ಅದು ಮನೆಗೆ ಕಳಿಸ್ತಾರಂತ ಹೇಳಿದ್ನಲ್ಲ, ಲೆನ್ಸ್ ಕಾರ್ಟ್ದು ಬಂದಿದೆ. ನನಗೊಂದು ಕಿರಣ್ಗೊಂದು.
ಏನು ಒಂದ್ರಲ್ಲ ಕೊಟ್ಟವರ?
ಯಾಕೆ ಬಾಕ್ಸ್ ಕೊಟ್ಟಿಲ್ವಾ? ಒಂದೇ ಇದೆಯೇನೋ ಮೇ ಬಿ. ಹಾಂ, ಒಂದೇ ಬಂದಿದೆ.
ಹೇಯ್, ಒಂದೇ ಬಂದಿದೆ ಅದಕ್ಕೆ.
ಹಾಂ, ಹಂಗಂದ್ರೆ ಓಕೆ. ಏನು ಎರಡು ತುರುಕ್ಬಿಟ್ಟು ಕೊಟ್ಟವ್ರು ಅಂದ್ಕೊಂಡೆ. ಸೊ ಒಂದೇ ಬಂದಿದೆ.
ನಿಂದು ಬಂದಿದೆ.
ನಂದು ಬಂದಿದೆಯಾ? ತೋರ್ಸು. ಇದು ನಾನು ತೊಗೊಂಡಿದ್ದು. ಕಿರಣ್ದು ಬಂದಿಲ್ಲ ಇನ್ನು. ಇನ್ನೊಂದು ಪಾರ್ಸಲ್ ಇದೆ ಅಲ್ಲಿ, ಅದೊಂದು ಓಪನ್ ಮಾಡ್ಬೇಕು, ಅದೇನು ನೋಡೋಣ. ಆಯಿತಾ?
ಹ್ಞೂ.
ಈ ಕಲರ್ ಇರಲಿಲ್ಲಲ್ಲ ನನ್ನ ಹತ್ರ.
ನಮ್ಮ ಹತ್ರ ಎಷ್ಟು ಇರೋದೇ ಒಂದು ಎರಡು ಎರಡೇ ಗಾಗಲ್ಸ್.
ಎರಡು ಮೂರು ಇರೋದಷ್ಟೇ, ಜಾಸ್ತಿ ತೊಗೊಂಡೇ ಇಲ್ಲ. ಎಸ್, ಇನ್ನೊಂದು ಪಾರ್ಸಲ್ ಏನು ಬಂದಿತ್ತಂದರೆ, ಇದು ಒಂದು ಆಲ್ರೆಡಿ ಕಿರಣ್ ಓಪನ್ ಮಾಡಿಬಿಟ್ಟಿದ್ದಾರೆ. ಅದೇ Pancake ಮಾಡೋಕ್ಕೆ ಅಂತ ತರಿಸಿದ್ವಲ್ಲ, ಅದಕ್ಕೆ ಇದು.
ವ್ಯಾಫಲ್ ಮಾಡೋಕ್ಕೆ Pancake.
ಸಾರಿ, Pancake ಅಂತೀವಿ ನೋಡು, ವ್ಯಾಫಲ್ ಮಾಡೋಕ್ಕೆ ತರಿಸಿದ್ದು. ಇಲ್ಲಿ ಪ್ಯಾನ್ ಕೇಕ್ ನೋಡಿದ್ನಲ್ಲ, ಅದಕ್ಕೆ <laughs> ಮಷಿನ್ ತರಿಸಿದ್ವಲ್ಲ ಅದರದ್ದು. ಸೊ ಇದು ಸ್ಲರ್ಪಿಂದ. ಏನಾಗಲ್ಲ ಇದು, ನಾವು ತಿನ್ಬೋದು, ಯಾರಾದರೂ ತಿನ್ಬೋದು.
ಯಾರಾದರೂ ತಿನ್ಬೋದು.
ಜಸ್ಟ್ ಇದನ್ನು ಮಿಕ್ಸ್ ಮಾಡಿ ಅದು ವ್ಯಾಫಲ್ ಮಾಡ್ಕೊಂಡು ತಿನ್ಬೋದು. ಮಿಕ್ಸ್ ಇನ್ನೊಂದು ಕೂಡ ಬಂದಿದೆ, ಅದು ಓಪನ್ ಮಾಡೋಣ.
ಸೊ ಇದು ಲಾಕಾಸನ,
ಅದು ಇಟಾಲಿಯನ್ದು.
ಇದು ಬೆಲ್ಜಿಯಂ ವ್ಯಾಫಲ್. ಇದು ನಾವು ತಿನ್ಬೋದು, ಇದು ಏನೋ ಕೊಡ್ಬೋದು ಸ್ಲರ್ಪ್ದು. ಸೊ ಇದು ತೊಗೊಂಬಂತೀವಿ ನೋಡೋಣ. ಇವಾಗಂತೂ ಟೈಮ್ ಆಗಿಬಿಟ್ಟಿದೆ.
ಇದು ಮೈದಾದಲ್ಲ, ಎಲ್ಲ ಮಲ್ಟಿಗ್ರೇನ್ದು.
ಮಲ್ಟಿಗ್ರೇನ್ ಇದು ನೋಡಿ, no maida, no refined sugar.
ಇದು ವೀಗನ್ ಇದು.
ಚೆನ್ನಾಗಿದೆ.
ಇದು ಮಲ್ಟಿಗ್ರೇನು, ಇದರಲ್ಲಿ ವೀಗನ್ ಅದು.
ವೀಗನ್ ವೆಜ್ ಇದು, ಕಮ್ ಪ್ಯೂರ್ ವೆಜ್ ಮಲ್ಟಿಗ್ರೇನಿಂದ ಮಾಡಿರೋದು. ಓಕೆ, ಚೆನ್ನಾಗೇ ಇರುತ್ತಲ್ಲ. ಮತ್ತು ಇದು ಕೂಡ ತರಿಸಿದ್ದಾರೆ ಕಿರಣ್, ಚಾಕ್ಲೇಟ್ ಏನದು.
ನಟೆಲ್ಲ.
ಹಾಂ, ಮಸ್ತಾಗಿದೆ. ನಾ ನೆಕ್ಸ್ಟ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗಲೇ ತಿನ್ಬೇಕು ಅನಿಸ್ತಿದೆ, ಬಟ್ ಏನೋ ಮಲಗಿದ್ದಾಳೆ, ಅವಳು ಎದ್ದಾಗ ಮಾಡ್ಕೊಂಡು ತಿಂದರೆ ಚಂದ. ಸೊ ನೆಕ್ಸ್ಟ್ ಹೊಸದು ಮಿಷಿನಲ್ಲಿ ಯಾವ ಥರ ವ್ಯಾಫಲ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಾಯಿತು ಗೊತ್ತಾ, ಇವಾಗ ನಾವು ಬಾಲ್ಕನಿ ಲಾಕ್ ಆಗ್ಬಿಟ್ಟಿದ್ದೀವಿ. ಇವಳೇ ಎಲ್ಲ ಮಾಡಿದ್ದು. ಇದುವರೆಗೂ ನನ್ಗೆ ಯಾವತ್ತೂ ಈ ಥರ ಆಗಿಲ್ಲ. ಇವತ್ತು ನಾನು ಇಲ್ಲೇ ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ನ, ಇವಳು ಆಟ ಆಡ್ತಾ ಇದ್ಲು. ನಾನು ಯೂಶಲಿ ಎರಡು ಕಡೆ ಓಪನ್ ಮಾಡಿರ್ತೀನಿ, ಬಟ್ ಇವಾಗ ಹೋಗ್ಬಿಟ್ಟು ಸಡನ್ನಾಗಿ ಕ್ಲೋಸ್ ಮಾಡ್ಬಿಟ್ಟು ಇಲ್ಲೇ ಲಾಕ್ ಆಗಿದ್ದೀವಿ. ಕಿರಣ್ ಬೇರೆ ಆಫೀಸ್ಗೆ ಹೋಗಿದ್ದಾರೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಸರಿಯಾಗಿ ಬೈತಾರೆ ಇವಾಗ ನನಗೆ ಕಾಲ್ ಮಾಡಿದ್ರೆ. ಮೀಟಿಂಗಲ್ಲಿ ಇರ್ತಾರೆ, ಮತ್ತೆ ಬಂದು ಅವರೇ ಡೋರ್ ಓಪನ್ ಮಾಡಬೇಕು. ಕೀ ಅವ್ರ ಹತ್ರ ಇದ್ದರೆ ಓಕೆ, ಇಲ್ಲಾಂದರೆ ಏನು ಮಾಡೋದು, ನಂಗೆ ನಿಜ ಟೆನ್ಷನ್ ಆಗ್ತಿದೆ. ಕಿರಣ್ ಕಾಲ್ ಮಾಡ್ಬೇಕು ಇವಾಗ ನಾನು. ಮಾಡಿಬಿಟ್ಟು ಮತ್ತೆ ನೋಡ್ತೀನಿ ಏನಾದರೂ ಸೊಲ್ಯೂಷನ್ ಇದೆಯಾ ಅಂತ. ನಗ್ತಿಲ್ಲ ಈಗ ಮಾಡೋದು ಮಾಡಿ. ಡೋರ್ ಏನು ಕ್ಲೋಸ್ ಮಾಡಿದೆ ನಾವು ಇವಾಗ ಇಲ್ಲೇ ಲಾಕು ನೋಡಿ, ಓಪನ್ ಮಾಡೋಕೆ ಆಗ್ತಾ ಇಲ್ಲ. ಅಲ್ಲೂ ಲಾಕು, ಇಲ್ಲೂ ಲಾಕು. ಏನು ಕ್ಲೋಸ್ ಮಾಡಿದೆ ಯಾನ? ಯಾಕೆ ಕ್ಲೋಸ್ ಮಾಡಿದೀವ? ಪಪ್ಪ ನನಗೆ ಬೈತಾರೆ. ಪಪ್ಪಗೆ ಬೈಸ್ತಿ, ಪಪ್ಪ ಹತ್ರ ಮಮ್ಮಗೆ ಬೈಸ್ತೀಯ ನೀನು ಇವಾಗ? ಈಗ ಏನು ಹೇಳೋದು ಅರ್ಥನೇ ಆಗ್ತಿಲ್ಲ. ಒಂದ್ಸರಿ ಕಿರಣ್ ಕಾಲ್ ಮಾಡಿ ನೋಡ್ತೀನಿ. ಯಪ್ಪ, ಕಿರಣ್ ಕಾಲ್ ಮಾಡಿದೆ ಹಿಂಗೆ ಹಿಂಗೆ ಅಂತ, ಪಿಕ್ ಮಾಡಿಲ್ಲ. ಎಮರ್ಜೆನ್ಸಿ ಪ್ಲೀಸ್ ಮಾಡು ಅಂದೆ. ಸರಿಯಾಗಿ ಬೈತಾರೆ ಅಂತ ಅಂದ್ಕೊಂಡೆ. ಬಟ್ ಅವ್ರು ಹೇಳಿದ್ರು ಒಂದಲ್ಲ ಒಂದಿನ ಈ ಥರ ಆಗುತ್ತಂತ ನನಗೆ ಗೊತ್ತಿತ್ತು ಅಂತ. ಸೊ ಏನು ಅಂದಿಲ್ಲ, ಕೂಲಾಗೇನೆ ಆಯ್ತಾ ಸರಿ ಬಿಡು ನಾನು ಬರ್ತೀನಿ ಅಂತ ಹೇಳಿದ್ರು. ಇನ್ನು ಇವಳಿಗೆ ಅಡುಗೆ ಅನ್ನ ಕಿಟ್ಟಿದ್ದೀನಿ ಪುಣ್ಯ. ಏನೋ ಸ್ಟವ್ ಆನ್ ಮಾಡಿದ್ರೆ ಏನು ಕತೆ, ನಾನು ಹಂಗೆ ಒಡೆದು ಒಡೆದು ವಿಜಿಲ್ ಅನ್ನ ಏನು ಅನ್ನ ಹೋಗ್ಬಿಟ್ಟು ಏನಾಗ್ತಿತ್ತು ಸೀದೋಗಿ.
ಕುಕ್ಕರ್ ಆನ್ ಮಾಡಿಲ್ಲ, ಅನ್ನಕ್ಕಿಟ್ಟು ಬಂದು ಇಲ್ಲಿ ಕುತ್ಕೊಂಡೆ, ವಿಡಿಯೋ ಎಡಿಟ್ ಮಾಡ್ಕೊಂಡು ಕುತ್ಕೊಳ್ಳೋಣ ಇಲ್ಲಿ ಸ್ವಲ್ಪ ಹೊತ್ತು ಅಂತ. ಅದು ನಾನು ಈ ಕಡೆ ಒಂದು ಓಪನ್ ಮಾಡ್ಬೇಕಿತ್ತು, ಎರಡು ಕಡೆ ಸ್ವಲ್ಪ ಸ್ವಲ್ಪ ಓಪನ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಕ್ಲೋಸ್ ಆಗಿದ್ರೆ ಒಂದು ಓಪನ್ ಮಾಡ್ಬೋದಿತ್ತು. ನಾನು ಯಾವಾಗಲೂ ಹಂಗೆ ಮಾಡ್ತಾ ಇದ್ದಿದ್ದು. ಬಟ್ ಇವತ್ತು ನಾನು ಅದು ಏನಕ್ಕೂ ಹೋಗಿದ ತಕ್ಷಣ ಟಕ್ ಅಂತ ಮುಚ್ಚಿಬಿಟ್ಲು, ಲಾಕ್ ಮಾಡ್ಬಿಟ್ಲು. ಇವಳಿದಲ್ಲ ಎಷ್ಟು ನಾಟಿ ಆಗಿದ್ದಾಳೆ, ಒಂದ್ ಸ್ವಲ್ಪ ಸುಮ್ಮನೆ ಇರಿಯಾ, ಕೈ ಸುಮ್ಮನೆ ಇರಲ್ಲ ಅನ್ಸುತ್ತೆ. ಇವಾಗ ನೋಡಿ ನಾವಿಲ್ಲೇ ಕಿರಣ್ದು ಆಫೀಸ್ ಹತ್ರ ಇದೆ, ಪರವಾಗಿಲ್ಲ, ಒಂದ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಬಂದ್ಬಿಡ್ತಾರೆ. ಅಲ್ಲಿವರೆಗೂ ಇಲ್ಲೇ ಕುತ್ಕೋಬೇಕು. ಆ ಏನ್ ಏನೇನ್ ಮಾಡ್ಬಿಟ್ಟೆ, ಆ, ಅಲ್ಲಿವರೆಗೂ ಇಲ್ಲೇ ಕುತ್ಕೊಂಡಿರ್ಬೇಕಿನ್ನ ಅಡ್ಗೆ ಮಾಡ್ಬೇಕು, ಹಸ್ವಾಗ್ಬಿಟ್ಟಿದೆ ಬೇರೆ. ಇವಳಿಗೆ ತಿನ್ಸ್ಬೇಕು, ಅವಳಿಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ಇಲ್ಲಿ ಟವಲ್ ಒಣಗಾಕೋಣ ಅಂತ ಬಂದೆ. ಆಯ್ತು, ಇಲ್ಲಿ ಕುತ್ಕೊಂಡು ಎಡಿಟ್ ಮಾಡಕ್ ಚೆನ್ನಾಗಿದೆ ಅಂತ ಎಡಿಟ್ ಮಾಡ್ತಾ ಇದ್ದೆ, ಹಿಂಗೆ ಆಗ್ಬಿಡ್ತು, ಅಷ್ಟೊತ್ತರಲ್ಲೇ ಆಗ್ಬಿಡ್ತು. ಹೆಂಗೆ ನೋಡಿ ಒಂದು ಸೆಕೆಂಡು ನಾವು ಆ ಕಡೆ ಈ ಕಡೆ ನೋಡಂಗಿಲ್ಲ, ಇದು ಮಾಡಂಗಿಲ್ಲ, ಮಾಡೋದ್ ಮಾಡಿ ಎಷ್ಟು ಚಂದ ಆಟ ಆಡ್ತಾ ಇದ್ದಾಳೆ ನೋಡಿ. ಇಲ್ಲಿ ಬಾ ಮಮ್ಮ ಹತ್ರ. ಹ್ಮ್ ಏನ್ ಮಾಡ್ದೆ ನೀನು ಈಗ? ಏನ್ ಮಾಡ್ದೆ ನಾಟಿ? ಹಾ, ನಿಂಗೇನ್ ಪಪ್ಪನ್ ಕರ್ಸ್ಕೋಬೇಕಂತನಾ ಮಾಡಿದ್ದು? ಪಪ್ಪನ್ ನೋಡ್ಬೇಕಾ ನೀನ್? ಪಪ್ಪನ್ ಮಿಸ್ ಮಾಡ್ತಾ ಇದ್ಯಾ? ಅದಕ್ಕೆ ಹಿಂಗ್ ಮಾಡಿದ್ರೆ ಪಪ್ಪ ಬಂದ್ಬಿಡ್ತಾರಂತ ಗೊತ್ತಾ ನಿಂಗೆ? ಹ್ಮ್ ಸೊ ಇವಾಗ ಬರ್ತಾ ಇದಾರೆ, ಇನ್ನೇನು ಆ, ಗೊತ್ತಿಲ್ಲ, ಇನ್ನೂ ಬಿಟ್ಟಿಲ್ಲ. ಮೀಟಿಂಗಲ್ಲಿ ಇದ್ದೀನಿ ನಾನು, ಹೇ ಬ ಹೇಳ್ತೀನಿ ಅಂತ ಹೇಳಿದ್ರು. ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಅಲ್ಲಿವರೆಗೂ ನಮಗೆ ಬಾಲ್ಕನಿನೇ ಗತಿ. ಅವ್ರು ಬಂದ್ಮೇಲೆ ಅಡುಗೆ ಎಲ್ಲ ಮಾಡ್ಕೋಬೇಕು. ಆಮೇಲೆ ಡೋರ್ ಓಪನ್ ಮಾಡಿದ್ಮೇಲೆ ಏನಾಗ್ಬಾರ್ದು ಅನ್ಕೊಂಡಿದ್ದೆ, ಅದೇ ಆಯ್ತು ನೋಡಿ. ನಂಗೆ ಮೊದಲೇ ಅಂದಿದ್ರು ಕಿರಣ್, ಈ ಥರ ಶಿಫ್ಟ್ ಆಗಕ್ಕೆ ಮುಂಚೆ ಮನೆಗೆ ಎಲ್ಲರೂ ಹೇಳೋರು, ನೋಡು ಬಾಲ್ಕನಿಲಿ ಹುಷಾರಿರು, ಲಾಕ್ ಆಗ್ಬಿಟ್ರೆ ಕಷ್ಟ. ಆಮೇಲೆ ಇನ್ನೊಂದೇನು ಗೊತ್ತಾ, ಇವಾಗ ಆಗಿದ್ದ ಆರಾಮಾಗಿ ಏನಂದ್ರೆ, ನಾನು ಏನೋ ಇಲ್ಲೇ ಇದೀವಿ ಪರವಾಗಿಲ್ಲ ಒಟ್ಟಿಗೆ. ಸೊ ಲಾಕ್ ಆಗಿದ್ರು ಇವಾಗ ಒಟ್ಟಿಗೆ ಇದೀವಿ. ಏನ ಆ ಕಡೆ ನಾನು ಈ ಕಡೆ, ದೂರ ದೂರ. ಇಲ್ಲಿ ಕುತ್ಕೋ ಅಮ್ಮ, ನನ್ನ ಮಾತು ಕೇಳ್ತಾಳೆ ಇವಾಗ, ಕಣ್ ಮುಚ್ಕೋತೀನಿ ನಾನು ಏನಾಗೆ. ಓಕೆ, ಅಕಸ್ಮಾತ್ ನಾನು ಈ ಕಡೆ ಏನ್ ಆ ಕಡೆ ಆಗ್ಬಿಟ್ಟಿದ್ರೆ ಏನ್ ಕತೆ, ಅವಳು ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಿದ್ಲು. ಓಪನ್ ಮಾಡೋವರೆಗೂ ಅಳ್ತಾ ಇದ್ಲು, ಕಿರಣ್ ಬರೋವರೆಗೂ ಅಳ್ತಾ ಇದ್ಲು ಪಕ್ಕ, ಇದು ಮಾತ್ರ ಪಕ್ಕ. ನಾನು ಜಸ್ಟ್ ವಾಶ್ರೂಮ್ಗೆ ಒಂದ್ ನಿಮಿಷ ಎರಡು ನಿಮಿಷ ಹೋದ್ರೇ ಅಳಕ್ ಸ್ಟಾರ್ಟ್ ಮಾಡ್ತಾಳೆ, ನಾನು ಬರೋವರೆಗೂ ಅಳೋದು ಸ್ಟಾಪೇ ಮಾಡಿರಲ್ಲ. ಸೊ ಅದೇ ಭಯ ಆಗ್ತಿದೆ ನನಗೆ ಇವಾಗ. ನಾನಿಲ್ಲಿ ಅವಳಲ್ಲಿ, ಅವಳು ಅಕಸ್ಮಾತ್ ಬಾಲ್ಕನಿ ಲಾಕ್ ಆಗ್ಬಿಟ್ಟು ನಾನು ಆ ಕಡೆ ಲಾಕ್ ಆಗ್ಬಿಟ್ಟಿದ್ರೆ ಏನ್ ಕತೆ ಅಂತ ಭಯ ಆಗ್ತಿದೆ. ಸೊ ಇನ್ಮೇಲೆ ತುಂಬಾ ಕೇರ್ಫುಲ್ ಆಗಿರ್ಬೇಕು, ಎರಡು ಕಡೆ ಓಪನ್ ಮಾಡಿ ಇಡಬೇಕು, ಇಲ್ಲಾಂದ್ರೆ ಮುಗೀದು. No baby please, no no no. ಎಷ್ಟು ನಾಟಿ ಆಗಿದ್ದಾಳೆ, ನಾಟಿ ಬೇಬಿ. ಇರು, ಪಪ್ಪ ಬಂದ್ಮೇಲೆ ನಿನ್ಗೆ ಹೇಳ್ತೀನಿ ಇರು, ಯಾಕೆ ನಾನೇನು ಮಾಡಿಲ್ಲ ಏನೇ ಮಾಡಿದ್ದಂತ ಹೇಳ್ತೀನಿ.
ನನಗೆ ನನಗೆ ಹೇಳ್ತಾರೆ ಆಬ್ವಿಯಸ್ಲಿ, ಯಾಕೆ ಕರ್ಕೊಬಂದು ಇಲ್ಲಿ ಕುತ್ಕೊಂಡಿದ್ಯಾ?
ಸೊ ಹಂಗೂ ಹಿಂಗೂ ಟೈಮ್ ಪಾಸ್ ಮಾಡ್ಕೊಂಡು ಹಂಗೆ <laughs> ವೆಯ್ಟ್ ಮಾಡ್ತಾಯಿದ್ವಿ. ಒಂದು ಅರ್ಧ ಗಂಟೆ ಇದ್ವಿ ಅಂತ ಅನಿಸುತ್ತೆ ಬಾಲ್ಕನಿಲಿ. ಪರವಾಗಿಲ್ಲ, ಇಬ್ಬರು ಒಟ್ಟಿಗೆ ಇದ್ದಕ್ಕೆ.
ಎಂಥ ಕೆಲಸ ಮಾಡ್ಬಿಟ್ಟೆ, ಇವಾಗ ಓಪನ್ ಮಾಡಕ್ಕೆ ಟ್ರೈ ಮಾಡ್ತಾಳೆ. ಬೋರ್ ಆಯ್ತಾ ಇಲ್ಲಿ ಕುತ್ಕೊಂಡು? ಓಪನ್ ಕ್ಲೋಸ್ ಮಾಡಕ್ ಮುಂಚೆ ಗೊತ್ತಾಗಿಲ್ವ ನಿಂಗೆ? ಹೇಳಿದೀನಿ ತಾನೇ ಅದೆಲ್ಲ ಮುಟ್ಟಬಾರ್ದು ಅಂತ. ಇನ್ಮೇಲೆ ನಿಂಗೆ ಬಾಲ್ಕನಿಗೆ ಕರ್ಕೊಂಬರಲ್ಲ ನಾನು, ಇದೇ ಲಾಸ್ಟು. ಆಯಿತು, ಎಕ್ಸ್ಪೀರಿಯನ್ಸ್ ಸರಿಯಾಗಿ ಮಾಡಿದ್ಯಾ ನನಗೆ ಇವಾಗ, ಆಯಿತು, ಇದೇ ಲಾಸ್ಟು. ಹಂಗೆ ಮಾಡಿದ್ರೆಲ್ಲ ಆಗಲ್ಲಮ್ಮ ಓಪನ್ ಅದು. ಪಪ್ಪ ಬರಲೇಬೇಕು ಇವಾಗ. ಇನ್ನು ನಾನು ಅದೇ ಯೋಚನೆ ಮಾಡ್ತಿದ್ದೆ ಇವಾಗ ಕುತ್ಕೊಂಡು, ಅಕಸ್ಮಾತ್ ಕಿರಣ್ ಕೀ ತೊಗೊಂಡೋಗಿರ್ಲಿಲ್ಲ ಅಂದರೆ ಏನು ಕತೆ? ಆ ಯಾ ಮಾಡೋದೇ ಹಿಂಗೆ ನೋಡು. ಏನದು ಪೇಂಟಾ? ಎಲ್ಲೆಲ್ಲ ಅಂದ್ರಲ್ಲಿ ಕೈ ಹಾಕ್ಬೇಡ, ಲೋಡಲ್ಲಿ ಹುಳ ಎಲ್ಲ ಇರುತ್ತೆ, ಕಚ್ಬಿಡುತ್ತೆ. ಓಕೆ ಗುಡ್ ಗರ್ಲ್ ಏನ್ ಅಲಾಮು ಅಲ್ಲ, ಬುದ್ಧದ ಏನಕ್ಕೆ ಆನ್ ಮಾಡಿದ್ಯಾ? ಆಫ್ ಮಾಡ್ಬಿಟ್ಟು ಬಾ ಹೋಗು. ಇವಾಗ ಇವಳಿಗೆ ಆರಾಮಾಗಿ ಸಿಗುತ್ತೆ, ಆನ್ ಆಫ್ ಮಾಡ್ಕೊಂಡಿದ್ದಾಳೆ. ಇದಕ್ಕೇನಾದರೂ ಒಂದು ಮಾಡ್ಬೇಕು, ಬೇರೆ ದಾರಿ, ಬೇರೆ ಏನಾದರೂ ಹುಡುಕ್ಬೇಕು ನಿಂಗೆ ದಾರಿ. ಬಾಲ್ಕನಿ ಕುತ್ಕೋ ಸ್ವಲ್ಪ, ಸುಮ್ಮನೆ ಅಲ್ಲಿ ಕುತ್ಕೊಂಡಿರು. ಕಿರಣ್ ಬಂದಮೇಲೆ ಅಡುಗೆ ಮಾಡಿ ಇವಳಿಗೆ ತಿನ್ನಿಸ್ಬೇಕು. ತಿನ್ನಿಸಿ ಆಮೇಲೆ ನಾನು ತಿಂದು ಆಮೇಲೆ ಇವಳಿಗೆ ಮಲಗಿಸ್ಬೇಕು ಒಂದು ಸ್ವಲ್ಪ ಹೊತ್ತು. ಕಿರಣ್ ಬಂದರು ಫೈನಲಿ. ಅರ್ಧ ಗಂಟೆ ಇಲ್ಲೇ ಇದ್ದೀವಿ.
ಯಾರು ಲಾಕ್ ಹಾಕಿದ್ದು?
ನಗ್ತಾಳ್ ನೋಡ್ ಮಾಡೋದು ಮಾಡಿ. ಯಾರು ಲಾಕ್ ಹಾಕಿದ್ದು ಡೋರ್?
ಕೀ ತಗೊಂಡೋಗಿರ್ಲಿಲ್ಲ ಅಂದಿದ್ರೆ ಡೋರ್ ಹೊಡಿಬೇಕಿತ್ತು.
ಹೌದಾ?
ಮತ್ತೆ ಇನ್ನ ಹೆಂಗ್ ತೆಗಿತೀಯ ಕೀ ಇಲ್ಲಿದ್ರೆ?
ಈ ನಿನ್ ಇದೇನು ಕುಡಿಬೇಕು?
ಕೀ ಹೆಂಗ್ ತಗೊಂತೀಯ? ನಾನು ಹೆಂಗ್ ಬರ್ತೀನಿ ಒಳಗಡೆ?
ನಾನು ಇಲ್ಲಿದ್ದೆ ಎಗರ್ಕೊಂಡು ಆ ಕಡೆ ಬರ್ತಿದ್ದೆ.
ಎಲ್ಲಿಂದ ಎಗರ್ಕೊಂಡು?
ಅಲ್ಲಿದ್ದ ಎಗರ್ಕೊಂಡು ಆ ಕಡೆಗೆ ಬಂದು ನಾನೇ
ಬಾಯಲ್ಲಿ ಎದ್ದು ಬಾಯಲ್ಲಿ
ಹೆಂಗ್ ಬರ್ಬೋದಮ್ಮ ಇಲ್ಲಿದ್ದ.
ಬಾಯಲ್ಲಿ ಇಲ್ಲಿಂದ
ಮೇಡಮ್ ಬನ್ನಿ, ಮತ್ತೆ ಲಾಕ್ ಹಾಕೊಂಡ್ಯ.
ಇಲ್ಲಿಂದ ಇಲ್ಲಿಗೆ ಎಗರ್ತಾಳೆ.
ಆ ಅಲ್ಲಿದ್ದ ಇಲ್ಲಿಗೆ ಬರ್ತೀನಿ.
ಏನು ಸ್ಪೈಡರ್.
ಸ್ಪೈಡರ್ ವುಮೆನ್ ಬರ್ತೀನಿ ನಾನು.
ಮುಖ ನೋಡು.
ನಿಜನಾ? ಬರ್ ಬರ್ಬೋದು ಮನ್ಸು ಮಾಡಿದ್ರೆ. ಪಾಪ ಇವಳು ಮಾಡೋದಿರ್ಲಿ ಇವಳು, ಯಮ್ಮ ದೇವಡ.
ಅವಳಿಗೇನು ಗೊತ್ತಾಗುತ್ತೆ?
ಅದೇ ನಂದೇ ತಪ್ಪು, ನಾನೇ ಕೇರ್ಲೆಸ್ ಆಗಿದ್ದೆ ಅಲ್ಲಿ ಹೋಗ್ಬಿಟ್ಟು. ಅದು ಯಾವತ್ತು ಹಿಂಗೆ ಆಗಿಲ್ಲ ಇಷ್ಟು ಮನ್ಸಲ್ಲಿ. ಏನಾಗಬಾರ್ದು ಅನ್ಕೊಂಡಿದ್ವಿ. ನೀನು ಹೇಳಿದ್ದೆ ಅಲ್ಲ,
ನಾನು ಹೇಳಿದ್ದೆ ಯಾವತ್ತೋ ಒಂದಿನ ಆಗುತ್ತೆ ಅಂತ. ದಿನ ಒಂದು ತೊಗೊಂಡೋಗಿ.
ಬಟ್ ನಾನು ಈ ಥರ ಆಗಬಾರ್ದು ಅಂತಾನೆ ಎಷ್ಟು ದಿನ ಟ್ರೈ ಮಾಡಿದೆ. ಬಟ್ ಕಿರಣ್ ನೋಡಿ ನನ್ನ ಮೇಲೆ ಎಷ್ಟು ಕಾನ್ಫಿಡೆನ್ಸ್. ಇವತ್ತು ಏನೋ ಮಾಡಿದ್ದಕ್ಕೆ ಪಪ್ಪ ಬಂದರು. ಮೊದಲು ಇವಾಗ ಅನ್ನ ಕೆಟ್ಬಿಡೋಣ. ಇನ್ನು ಇಷ್ಟು ಬಟ್ಟೆ ವಾಶ್ ಮಾಡೋಕೆ ಹಾಕ್ಬೇಕು. ಏನು ಕೆಲಸ ಆಗಿಲ್ಲ ಇವತ್ತು, ಅಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದೀವಿ ಬಾಲ್ಕನಿಲೇ. ಸೊ ಅನ್ನ ರೆಡಿ ಆಗ್ತಿದೆ. ಏನು
ಕರೆಕ್ಟ್ ಟೈಮಿಗೆ ಬಂದಿಲ್ಲ ನೀನು ಅಂತ ಸಾಯಂಕಾಲ ಬರೋ.
ಆಫೀಸ್ಗೆ ಹೋಗು ಅಂತವಳೆ, ತೆಗ್ದಲ್ಲ ಡೋರ್ ಹೋಗು ಅಂತ. ರಾಣಿ ಇನ್ನೊಂದ್ಸರಿ ಅಮ್ಮ ನೀನು ಕರ್ಕೊಂಡು ಹೋಗಲ್ಲಮ್ಮ ಬಾಲ್ಕನಿಗೆ.
ಅಮ್ಮ ಹೆಂಗ್ ಮುಚ್ಚಿದ್ದು?
ಬಂದು ಡೋರ್ ತೆಗೆದಿದ ತಕ್ಷಣ ಹೋಗ್ತಾ ಇದ್ದಾರೆ ಪಾಪ. ಸುಮ್ಮನೆ ಕೆಲಸ ಕೊಟ್ಟೆ, ಮುಚ್ಚಿಬಿಟ್ಲು.
ಆಯ್ತು ನೋಡು, ಅಷ್ಟೇ ಮುಚ್ಬಿಟ್ಟೆ ಅಷ್ಟೇನ.
ಆಯಿತು ಅಮ್ಮ, ಓಪನೇ ಮಾಡಲ್ಲ ಹೋಗಿ ನಾನು.
ಬಾಯ್ಲಿ ಬಾಯ್ಲಿ.
ನೋ ಮೋರ್ ಬಾಲ್ಕನಿ ನಾವು. ಪಾಪ ಚಿ ಕಿರಣ್ ಪಪ್ಪಗೆ ಸುಮ್ಮನೆ ಕೆಲಸ ನೋಡಿಯಾ.
ಆಯ್ತು. ಹ್ಞೂ, ಕೀ ಬೇಕಾ?
ಪಾಪ ಬ ಹಿಂಗೆ ಬಂದು ಹಿಂಗೆ ಓಡ್ತಾ ಇದ್ದಾರೆ.
ಎಲ್ಲೋಗೋಣ? ಬುಮ್ ಬುಮ್ ಹೋಗೋಣ.
ಅಕಸ್ಮಾತ್ ವೈಟ್ ಫೀಲ್ಡು ಎಲೆಕ್ಟ್ರಾನಿಕ್ ಸಿಟಿ ಆ ಥರ ಇದ್ದಿದ್ರೆ ಮನೆ ದೂರ ದೂರ ಒಂದೊಂದು.
ಹ್ಮ್. ಅವಾಗೂ ಬರ್ತಿದ್ದೆ, ಏನು ಮಾಡೋಕ್ಕಾಗುತ್ತೆ?
Oh so sweet of you. ಒಂದು ಮಾತು ಕಿರಣ್ ಏನು ಅಂದಿಲ್ಲ, ನಂಗೆ ಟೆನ್ಷನ್ ಆಗ್ಬಿಟ್ಟಿದೆ. ಬಟ್ ಅದೇಪ ಮನೆ ಆ ಥರ ಇದ್ರೇ ಬೆಸ್ಟು.
ಏನು ಬುಮ್ ಬುಮ್?
ಕೀ ತೊಗೊಂಡೋಗ್ತಿದ್ದೆ ತಾನೆ ಇನ್ನೊಂದು. ಏನ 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 ನಿನ್ನ ತುಂಬ ಮಿಸ್ ಮಾಡ್ತಾ ಇದ್ಲಾ ಕಿರಣ್?
ಅಗ್ಗಿ ಕೊಡು, ಅಗ್ಗಿ ಕೊಡು.
ಏನ ನಿನ್ನ ತುಂಬ ಮಿಸ್ ಮಾಡ್ತಿದ್ಲು, ಅದಕ್ಕೆ ಲಾಕ್ ಮಾಡಿಬಿಡು ಪಾಪ ಬರ್ತಾರೆ ಅಂತ ಹೇಳ್ದೆ, ಅದಕ್ಕೆ ಲಾಕ್ ಮಾಡಿದ್ದವಳು
ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಲ್ಲ ಅಯ್ಯ.
ಅವಳ ಮೇಲೆ ಹಾಕೊಡು.
ಪಪ್ಪ ಪಪ್ಪ ಅಂತ ಇದ್ಲು, ಅದಕ್ಕೆ ಡೋರ್ ಲಾಕ್ ಮಾಡಿ ಬರ್ತಾರೆ ಅಂದೆ, ಮಾಡೇ ಬಿಟ್ಲು ಟಕ್ ಅಂತ.
ಹಂಗೆ ಅದು ಹೇಳ್ಬಾರ್ದು ಹಂಗೆ.
ಹ್ಮ್
ಅವಳೊಬ್ಳೆ ಇದ್ದಾಗ ಮಾಡ್ಕೊಂಬಿಟ್ರೆ ಏನು ಮಾಡ್ತೀಯ?
ಇಲ್ಲ ಏ ಹಂಗೆ ಹೇಳೇ ಇಲ್ಲ, ಸುಮ್ಮನೆ ಕುತ್ಕೊಂಡಾಗ ಆಗಿದ್ದು ನಿನಗೆ ಸುಮ್ಮನೆ ಹೇಳ್ತೀನಿ, ನಂಬ್ಕೊಂಬಿಟ್ಟ ನೀನು.
ಟವಲ್.
ನಾನು ಹೇಳಿದ್ದು ಸುಮ್ಮನೆ ಹೇಳಿದ್ದು. ಅದು ಟವಲ್ ಒಣಗಾಕೋಣ ಅಂತ ಹೋದೆ, ಏನು ಆಯಿತು ಬಿಡು ಕತೆ.
ಕೊಡು. ಹ್ಞೂ, ಎಲ್ಲೋಗೋಣ? ಬೂಮ್ ಬೂಮ್ ಹೋಗೋಣ.
ಸುಮ್ಮನೆ ಪಾಪ ಕಿರಣ್ ಟೈಮ್ ಇವಾಗ ಅಡುಗೆ ಕೂಡ ಇನ್ನೂ ರೆಡಿ ಆಗಿಲ್ಲ, ಅವರು ಟೈಮ್ ಆಯಿತು ಅಂತ ಹೇಳ್ತಾ ಇದ್ದಾರೆ.
ಹ್ಮ್, ಕಾಪಿ ಕೊಡು ನಂಗೆ. ಕಾಪಿ ಕೊಡು, ಕಾಪಿ ಕೊಡು.
ಪಪ್ಪಿ ಅಂತ ಕೊಡು ಪಪ್ಪಗೆ, ಅಲ್ಲಿದ್ದ ಬಂದಿದ್ದಾರೆ ತಾನೆ.
ಏ, ಏನು ಮಾಡೋದು?
ಸೊ ಈ ದಿನ ಮಾತ್ರ ಯಾವತ್ತೂ ಮರೆಯೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಏನಾಗಬಾರ್ದು ಅಂತ ಅಂದ್ಕೊಂಡಿದ್ದೆ, ಅದೇ ಆಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಎಷ್ಟೊಂದು ಮಂತ್ಸ್ ಆದಮೇಲೆ ಇವತ್ತು ಒಂದು ಸ್ವಲ್ಪ ಆಗುತ್ತೆ ಅದು. ಒಂದು ಸೆಕೆಂಡ್ಗೆ ಅದು ಲಾಕ್ ಆಗಿಬಿಡ್ತು. ಅವಳು ಈ ಕಡೆ ಹಿಂಗೆ ಇಟ್ಕೊಂಡು ಹಿಂಗೆ ಕುತ್ಕೊಂಡೆ, ಅದು ಹಂಗೆ ಆಗೋಗ್ಬಿಡ್ತು. ಸೊ ಫೈನಲಿ ಕಿರಣ್ ಆಫ್ ಹತ್ರ ಇದ್ದಿದ್ದಕ್ಕೆ ಆಫೀಸ್ ಬಂದರು, ಡೋರ್ ಓಪನ್ ಮಾಡಿದ್ರು. ಸೊ ನೆಕ್ಸ್ಟ್ ಟೈಮ್ ಇದೊಂಥರ ಅಲರ್ಟ್ ಆಗಿದೆ ಅಷ್ಟೇ. ನೆಕ್ಸ್ಟ್ ಟೈಮ್ ಸ್ವಲ್ಪ ಹುಷಾರಾಗಿರ್ತೀನಿ. ಸೊ ಅಷ್ಟೇ, ನೋಡೋಣ ಅದಕ್ಕೇನಾದರೂ ಬೇರೆ ಆಲ್ಟರ್ನೇಟಿವ್ ಏನಾದರೂ ಇದೆಯಾ ಅಂತ ನೋಡ್ತೀನಿ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಕಿರಣ್ ಕೂಡ ಆಫೀಸ್ಗೆ ಹೊರಟ್ರು ಪಾಪ, ಹಿಂಗೆ ಬಂದು ಹಂಗೆ ಒಂದು ಐದು ನಿಮಿಷನೇ ಇದ್ದಿದ್ದು ಹೊರಟ್ರು. ಸೊ ಅದು ಲಂಚ್ ಬ್ರೇಕ್ ಇತ್ತು ಅಂತ ಬಂದಿದ್ದು. ಸೊ ಅಷ್ಟೇ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಲೈಕ್ ಮಾಡಿದ್ರೆ ನನಗೆ ಅಟ್ಲೀಸ್ಟ್ ಐಡಿಯಾ ಬರುತ್ತೆ, ಓಕೆ ವಿಡಿಯೋ ಇಷ್ಟ ಆಗ್ತಿದೆ ಇವ್ರಿಗೆ, ಇನ್ನೂ ನಾನು ಚೆನ್ನಾಗಿ ಮಾಡ್ಬೋದು ಅಂತ ಒಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. ಸೊ ಅಷ್ಟೇ. ಕಿರಣ್ ಆಫೀಸ್ಗೆ ಹೊರಟ್ರು. ಏನೋ ನೋಡಿ ಹೆಂಗೆ ಆಟ ಆಡ್ಕೊಂಡಿದ್ದಾಳೆ, ನನ್ನ ಚಪ್ಪಲ್ ಉಲ್ಟಾ ಬೇರೆ ಹಾಕ್ಕೊತಿದ್ದಾಳೆ. ಎಲ್ಲ ಮಕ್ಕಳು ಹಿಂಗೆ ಅಂತಲೇ ಕಾಣುತ್ತೆ. ಸೊ ಅಷ್ಟೇ, ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.